ಸಿದ್ದರಾಮಯ್ಯನವರು ಐದು ವರ್ಷದ ಬಗ್ಗೆ ಯಾರ್ದು ತಕರಾರಿಲ್ಲ. ಅವರು ಹೋರಾಟ ಮಾಡ್ಯಾರ, ಸಂಘರ್ಷ ಮಾಡ್ಯಾರ. ಮೊನ್ನೆ ನೂರ ಮೂವತ್ತಾರು ಸೀಟ್ ಬರ್ಬೇಕಾದ್ರೆ ಅವರು ದೊಡ್ಡ ಕೊಡುಗೆ ಇದೆ. ಇದರಲ್ಲಿ ನಾವು ಎರಡು ಮಾತು ಹೇಳೋದಿಲ್ಲ. ನಾವು ತಪ್ಪು ಮಾಡಿದ್ದೀವಿ, ನಾವು ಏನೇನು ಅನ್ಯಾಯ ಮಾಡಿದ್ವಿ, ನಾವೇನು ತಪ್ಪು ಮಾಡಿದ್ವಿ, ನಮ್ದು ಪಕ್ಷ ಎಲ್ಲಿ ಇದಾಯ್ತು, ನಮ್ಗೆ ಜನ ಶಿಕ್ಷೆ ಕೊಟ್ಟಾರ. ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರಲ್ಲ. ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ನಿಮ್ಮದೇ ಆದಂಥ ಒಂದು ಗೌರವ ಇದೆ. ನೀವು ಗಟ್ಟಿಯಾಗಿ ನೋಡ್ರಿ, ಒಮ್ಮೆ ಅಧಿಕಾರ ಹೋಗುದೇ, ಆದರೆ ಇತಿಹಾಸದಲ್ಲಿ ಉಳಿಯಂಥ ಕೆಲಸ ಮಾಡಿ. ನಾನು ವಿರೋಧ ಪಕ್ಷನಾಗಿರ್ಬೋದು, ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು, ಬಸವರಾಜ ಬೊಮ್ಮಾಯಿ ಅವರು, ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀವಿ ನಾವು ಲಿಂಗಾಯತರಿದ್ರು ನಿಮ್ಮ ಬಗ್ಗೆ ಇರುವಂಥದ್ದು. ಇವತ್ತೇನಾಗ್ತಾ ಇದೆ ಅಧ್ಯಕ್ಷರೇ, ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನೋಂಥ ತಂತ್ರ ಅಲ್ಲಿ ನಡಿಲಾಕತ್ತೈತಿ, ಇಲ್ಲೆಲ್ಲ ಈ ಈ ಈ ಕಡೆಯಿಂದಲ್ಲ ಅಲ್ಲಿ. ಅದಕ್ಕೆ ಈಡಾಗಬಾರ್ದು ಸಿದ್ದರಾಮಯ್ಯನವರು. ಎರಿ ಸ್ಟ್ರಾಂಗ್, ಮೊದಲು ಹೆಂಗಿದ್ರಲ್ಲ ಹಂಗೆ ಇರಬೇಕು. ಹೌದಾ, ಹುಲಿಯ ಹತ್ತಿದ್ರು. ಈಗ ಈಗ ಯಾಕೆ ಹಿಂಗಾದ್ರಿ? ಅಂಜಬೇಡ್ರಿ ಮುಖ್ಯಮಂತ್ರಿಗಳೇ, ವ್ಯವಸ್ಥಿತವಾಗಿ ನಿಮ್ಮನ್ನು ಮುಗಿಸ್ಲಾಕ ತಯಾರಾಗಿ ಲೋಕಸಭೆ ನಂತರ ನಿಮ್ಮನ್ನು ಮನೆಗೆ ಕಳಿಸ್ಬೇಕು ಅನ್ನೋದು ರೆಡಿ ಮಾಡ್ಕೊಂಡು ಕೂತಾರೆ. ಆದ್ರೆ ನೀವು ಮಾತ್ರ ಹಿಂಗೆ ಸ್ಟ್ರಾಂಗ್ ಆಗಬೇಕು. ಎಲ್ಲ ನೆನ್ಕರಿಗೆ ಹಾಕ್ರಿ.
ಒಂದು ಕಡೆ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ನಮಗೆ ಬ್ರಹ್ಮಾಸ್ತ್ರವೇ ಸಿಕ್ಬಿಟ್ಟಿದೆ ಅನ್ನೋ ಅತಿಯಾದ ಖುಷಿನಲ್ಲಿದ್ದರು ಬಿ ಜೆ ಪಿ ನಾಯಕರು. ವಿಧಾನಮಂಡಲ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಕಟ್ಟಿ ಹಾಕಬೇಕು, ಅವರಿಗೆ ಮುಖಭಂಗವನ್ನು ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡಿದ್ರು. ಕೇಂದ್ರ ಬಿ ಜೆ ಪಿ ನಾಯಕರು ಕೂಡ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣವನ್ನು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮುಖಭಂಗವನ್ನು ಉಂಟು ಮಾಡಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಕಟ್ಟಿ ಹಾಕಿ ಅನ್ನೋ ಸಂದೇಶ ಕೂಡ ಬಂದಿತ್ತು. ಆದರೆ ಕಲಾಪ ಶುರುವಾಗಿ ನಾಲ್ಕು ದಿನ ಕಳೆದರೂ ಕೂಡ ಬಿ ಜೆ ಪಿ ನಾಯಕರು ಸಿದ್ದರಾಮಯ್ಯನವರ ವಿರುದ್ಧ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡೋದರಲ್ಲಿ ಎಡವಿ ಬಿದ್ದಿದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧ ಯಾವ ರೀತಿಯ ಪ್ರತಿಭಟನೆಯೂ ಮಾಡ್ತಾ ಇಲ್ಲ. ಅವರ ಪಾಡಿಗೆ ಅವರು ಸುಮ್ಮನೆ ಒಂದೆರಡು ಹೇಳಿಕೆಗಳನ್ನು ಕೊಟ್ಟು ಸುಮ್ಮನೆ ಕುತ್ಕೋತಾ ಇದ್ದಾರೆ. ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡ್ರೆ ನಮ್ಮ ತಪ್ಪುಗಳು ಹೊರಗಡೆ ಬರುತ್ತೆ ಅನ್ನೋದು ಬಿ ಜೆ ಪಿ ನಾಯಕರ ಭಯಕ್ಕೆ ಕಾರಣವಾಗಿರೋದು. ಇದು ಒಂದು ಕಡೆ. ಒಂದು ಸಿದ್ದರಾಮಯ್ಯನವ್ರನ್ನ ಕಟ್ಟಿ ಹಾಕಬೇಕು ಅಂತ ಬಿ ಜೆ ಪಿ ನಾಯಕರು ಏನು ಅಂದ್ಕೊಂಡಿದ್ರು ಅದರಲ್ಲಿ ಅವರು ಫೇಲ್ಯೂರ್ ಆಗ್ತಾರೆ. ಆದರೆ ಬಿ ಜೆ ಪಿ ಪಕ್ಷದ ನಾಯಕನೇ ಸದನದ ಒಳಗಡೆನೆ ಸಿದ್ದರಾಮಯ್ಯನವ್ರಿಗೆ ನೀವು ಯಾವುದಕ್ಕೂ ಹೆದರಬೇಡಿ, ಧೈರ್ಯವಾಗಿರಿ, ಮೊದಲಿದ್ರಲ್ಲ ಹೌದಾ ಹುಲಿ ಅಂತ ಅನಿಸ್ಕೊತಿದ್ರಲ್ಲ ಅದೇ ಥರ ನೀವು ಈಗ ಸ್ಟ್ರಾಂಗ್ ಆಗಬೇಕು. ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈ ಮೂಲಕ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರೇ ಸ್ಟ್ರಾಂಗ್, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಸಿದ್ದರಾಮಯ್ಯನವರಿಂದ ಅಂತೇಳಿ ಬಿ ಜೆ ಪಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಸದನದ ಒಳಗಡೆನೆ ಸಿದ್ದರಾಮಯ್ಯನವರಿಗೆ ಭರ್ಜರಿ ಬಹುಪರ ಕೇಳ್ತಾ ಇದ್ದಾರೆ. ಮತ್ತು ಸಿದ್ದರಾಮಯ್ಯನವ್ರಿಗೆ ಅವರೇ ಧೈರ್ಯ ತುಂಬ್ತಾರೆ, ನೀವು ಯಾವುದಕ್ಕೂ ಹೆದರಬೇಡಿ ಸಿದ್ದರಾಮಯ್ಯನವರೇ, ನಿಮ್ಮ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ನಿಮ್ಮನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನೀವು ಎಚ್ಚರಿಕೆಯಿಂದ ಇರಬೇಕು, ನೀವು ಮತ್ತಷ್ಟು ಸ್ಟ್ರಾಂಗ್ ಆಗಬೇಕು, ಇದ್ಯಾವುದಕ್ಕೂ ಹೆದರಬಾರ್ದು. ನಾನು ಲಿಂಗಾಯತರವನಾದರೂ ಕೂಡ ನಿಮಗೆ ಮೊದಲಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಅದೇ ರೀತಿ ಈಗಲೂ ಸಪೋರ್ಟ್ ಮಾಡ್ತೀನಿ ಅನ್ನೋ ಅರ್ಥದಲ್ಲಿ ಯತ್ನಾಳ್ ಹೇಳ್ತಾರೆ. ಬಿ ಜೆ ಪಿ ನಾಯಕರಿಗೆ ಭಾರಿ ಮುಖಭಂಗವನ್ನು ಉಂಟು ಮಾಡ್ತಾರೆ. ಸದನದೊಳಗಡೆ ಬಿ ಜೆ ಪಿ ನಾಯಕರೆಲ್ಲ ಒಟ್ಟಾಗಿ ಸೇರಿ ಸಿದ್ದರಾಮಯ್ಯನವರಿಗೆ ಕಟ್ಟಿ ಹಾಕುವ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಈ ಸರ್ಕಾರ ಬಂದಿರೋದೇ ಸಿದ್ದರಾಮಯ್ಯನವರಿಂದ, ಸಿದ್ದರಾಮಯ್ಯನವರ ಕಾರಣದಿಂದನೇ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಕ್ಷೇತ್ರ ಬಂದಿದ್ದು. ಹೀಗಾಗಿ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿದ್ದಾರೆ. ಆ ಸ್ಥಾನದಲ್ಲಿ ಕೂತ್ಕೊಳ್ಳೋದಕ್ಕೆ ಅವರಿಗೆ ಸಂಪೂರ್ಣ ಅರ್ಹತೆ ಇದೆ. ಅವರಿಂದನೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದು ಅನ್ನೋ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲಿರುವ ಸಿದ್ದರಾಮಯ್ಯನವರ ವಿರೋಧಿಗಳಿಗೂ ಟಕ್ಕರ್ ಕೊಡುವ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ನಾವು ನಿಮ್ಮನ್ನು ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಾ ಇಲ್ಲ, ನಿಮ್ಮ ಪಕ್ಷದವರೇ ಪಿತೂರಿ ಮಾಡ್ತಾ ಇದ್ದಾರೆ, ಎಚ್ಚರಿಕೆಯಿಂದ ಇರಿ. ಅಂದರೆ ನಿಮ್ಮ ಕುರ್ಚಿಯನ್ನು ಉಳಿಸ್ಕೋಬೇಕು ಅಂದರೆ ನೀವು ಎಚ್ಚರಿಕೆಯಿಂದ ಇರಬೇಕು, ನೀವು ಸ್ಟ್ರಾಂಗ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಸಿದ್ದರಾಮಯ್ಯನವರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪಗಳ ಬಗ್ಗೆ ಮಾತಾಡಿ ಸಿದ್ದರಾಮಯ್ಯನವರಿಗೆ ಮುಖಭಂಗವನ್ನು ಉಂಟು ಮಾಡಬೇಕಾಗಿತ್ತು. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಸಿದ್ದರಾಮಯ್ಯನವರಿಗೆ ಧೈರ್ಯ ತುಂಬ್ತಾ ಇದ್ದಾರೆ, ನೀವು ಹೆದರ್ಕ ಹೋಗಬೇಡಿ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ, ಲಿಂಗಾಯತರು ನಾವೆಲ್ಲ ಈ ಹಿಂದೆಯಿಂದಾನು ನೀವು ಅಹಿಂದ ಸಮಾವೇಶ ಮಾಡಿದ್ರಿ ಹುಬ್ಳಿನಲ್ಲಿ, ಆಗಿನಿಂದಾನು ನಾನು ನಿಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀನಿ ಅನ್ನೋ ಮಾತನ್ನು ಹೇಳೋ ಮೂಲಕ ಅವರ ಪಕ್ಷದ ನಾಯಕರಿಗೆ ಮುಖಭಂಗವನ್ನು ಉಂಟು ಮಾಡ್ತಾರೆ. ಮತ್ತು ಅಶೋಕ್ ಅವರ ಕಾಲೆಳಿತಾರೆ, ನಮ್ಮ ಪಕ್ಷದಲ್ಲಿ ಅಪ್ಪಾಜಿ ಅಪ್ಪಾಜಿ ಅನ್ನೋರ ಲಿಸ್ಟು ದೊಡ್ಡದಿದೆ, ಹೋಗ್ಬಿಟ್ಟು ಹೋಗ್ಬಿಟ್ಟು ಅಪ್ಪಾಜಿ ಅಂದ್ಬಿಟ್ಟು ಅವ್ರ ಕಾಲಿಗೆ ಬೀಳ್ತಾರೆ ಅಂತೇಳಿ ಪರೋಕ್ಷವಾಗಿ ಯಡಿಯೂರಪ್ಪನವರ ವಿರುದ್ಧ ಕೂಡ ಕಿಡಿಕಾರ್ತಾರೆ. ಯಡಿಯೂರಪ್ಪನವರ ಕೃಪಾ ಕಟಾಕ್ಷದಿಂದ ಅಶೋಕ್ ವಿಪಕ್ಷ ನಾಯಕರಾಗಿದ್ದಾರೆ ಅನ್ನೋ ಅರ್ಥದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡ್ತಾರೆ. ಅವರ ಪಕ್ಷದ ನಾಯಕರಿಗೆ ತಿವಿತಾರೆ. ಸದನದ ಒಳಗಡೆ ಸಿದ್ದರಾಮಯ್ಯನವರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಏನೇನು ಪ್ಲ್ಯಾನ್ ಹಾಕೊಂಡಿತ್ತೋ ಬಿ ಜೆ ಪಿ, ಅದೆಲ್ಲವೂ ಫೇಲ್ಯೂರ್ ಆಗಿದೆ. ಸಿದ್ದರಾಮಯ್ಯನವರು ಯಾವುದೇ ಟೆನ್ಷನ್ ಇಲ್ಲದೇ ಪ್ರತಿಪಕ್ಷದ ನಾಯಕರ ಆರೋಪಗಳಿಗೆ ಉತ್ತರವನ್ನು ಕೊಡ್ತಾ, ನನ್ನದೇನು ತಪ್ಪಿಲ್ಲ, ನಿಮ್ಮ ಅವಧಿನಲ್ಲೇ ಎಲ್ಲ ತಪ್ಪಾಗಿರೋದು, ನನ್ನ ವಿರುದ್ಧ ತನಿಖೆ ಮಾಡಿ ಅಂತ ಹೇಳ್ತಾ ಇದ್ದೀರಲ್ವ, ನಾನು ತನಿಖೆ ಈಗ ಆದೇಶವನ್ನು ಕೊಟ್ಟಿದ್ದೀನಿ, ನಿಮ್ಮ ಹುಳುಕುಗಳು ಹೊರಗಡೆ ಬರುತ್ತೆ ಅನ್ನೋ ಮೂಲಕ ಸಿದ್ದರಾಮಯ್ಯ ಕೂಡ ವಿಪಕ್ಷ ನಾಯಕರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಇಂತಹ ಟೈಮ್ನಲ್ಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ನಿಂತು, ನೀವು ಮುಖ್ಯಮಂತ್ರಿ ಆಗಿರೋದು ಕರೆಕ್ಟಾಗಿದೆ, ನಿಮ್ಮಿಂದಾನೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರೋದು, ನೂರ ಮೂವತ್ತಾರು ಕ್ಷೇತ್ರ ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕು ಅಂದರೆ ನಿಮ್ಮ ಕೊಡುಗೆನೇ ಅಪಾರವಾಗಿರೋದು, ನಿಮ್ಮ ಕುರ್ಚಿಗೆ ಕಂಟಕ ಬಂದಿದೆ, ನೀವು ಯಾರಿಗೂ ಹೆದರಬೇಡಿ, ಮೊದಲಿನಂತೆ ಈಗ ಸ್ಟ್ರಾಂಗ್ ಆಗಬೇಕು. ಮೊದಲು ನಿಮಗೆ ಹೇಗೆ ಹೌದು ಹುಲಿಯ ಅಂತ ಹೇಳ್ತಿದ್ರೋ ನಿಮ್ಮ ಅಭಿಮಾನಿಗಳು, ಅದೇ ರೀತಿ ನೀವು ಹೌದು ಹುಲಿಯ ಆಗಿರಬೇಕೇ ಹೊರತು ಈ ರೀತಿ ಸೈಲೆಂಟ್ ಆಗಬೇಡಿ ಅಂತೇಳಿ ನೈತಿಕ ಬಲವನ್ನು ತುಂಬಿ ಅವರ ಪಕ್ಷದ ನಾಯಕರಿಗೆ ಮುಖಭಂಗವನ್ನು ಉಂಟು ಮಾಡಿರೋದು ನಿಜಕ್ಕೂ ಇದು ಸಿದ್ದರಾಮಯ್ಯನವ್ರಿಗೆ ಸದನದ ಒಳಗಡೆನೇ ಸಿಕ್ಕಂತಹ ಬಹುದೊಡ್ಡ ಬಲ ಅಂತಲೇ ಹೇಳ್ಬಹುದು.
ಸಿದ್ದರಾಮಯ್ಯನವರು ಐದು ವರ್ಷದ ಬಗ್ಗೆ ಯಾರ್ದು ತಕರಾರಿಲ್ಲ. ಅವರು ಹೋರಾಟ ಮಾಡ್ಯಾರ, ಸಂಘರ್ಷ ಮಾಡ್ಯಾರ. ಮೊನ್ನೆ ನೂರ ಮೂವತ್ತಾರು ಸೀಟ್ ಬರ್ಬೇಕಾದ್ರೆ ಅವರು ದೊಡ್ಡ ಕೊಡುಗೆ ಇದೆ. ಇದರಲ್ಲಿ ನಾವು ಎರಡು ಮಾತು ಹೇಳೋದಿಲ್ಲ. ನಾವು ತಪ್ಪು ಮಾಡಿದ್ದೀವಿ, ನಾವು ಏನೇನು ಅನ್ಯಾಯ ಮಾಡಿದ್ವಿ, ನಾವೇನು ತಪ್ಪು ಮಾಡಿದ್ವಿ, ನಮ್ದು ಪಕ್ಷ ಎಲ್ಲಿ ಇದಾಯ್ತು, ನಮ್ಗೆ ಜನ ಶಿಕ್ಷೆ ಕೊಟ್ಟಾರ. ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರಲ್ಲ. ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ನಿಮ್ಮದೇ ಆದಂಥ ಒಂದು ಗೌರವ ಇದೆ. ನೀವು ಗಟ್ಟಿಯಾಗಿ ನೋಡ್ರಿ, ಒಮ್ಮೆ ಅಧಿಕಾರ ಹೋಗುದೇ, ಆದರೆ ಇತಿಹಾಸದಲ್ಲಿ ಉಳಿಯಂಥ ಕೆಲಸ ಮಾಡಿ. ನಾನು ವಿರೋಧ ಪಕ್ಷನಾಗಿರ್ಬೋದು, ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು, ಬಸವರಾಜ ಬೊಮ್ಮಾಯಿ ಅವರು, ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀವಿ ನಾವು ಲಿಂಗಾಯತರಿದ್ರು ನಿಮ್ಮ ಬಗ್ಗೆ ಇರುವಂಥದ್ದು. ಇವತ್ತೇನಾಗ್ತಾ ಇದೆ ಅಧ್ಯಕ್ಷರೇ, ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನೋಂಥ ತಂತ್ರ ಅಲ್ಲಿ ನಡಿಲಾಕತ್ತೈತಿ, ಇಲ್ಲೆಲ್ಲ ಈ ಈ ಈ ಕಡೆಯಿಂದಲ್ಲ ಅಲ್ಲಿ. ಅದಕ್ಕೆ ಈಡಾಗಬಾರ್ದು ಸಿದ್ದರಾಮಯ್ಯನವರು. ಎರಿ ಸ್ಟ್ರಾಂಗ್, ಮೊದಲು ಹೆಂಗಿದ್ರಲ್ಲ ಹಂಗೆ ಇರಬೇಕು. ಹೌದಾ, ಹುಲಿಯ ಹತ್ತಿದ್ರು. ಈಗ ಈಗ ಯಾಕೆ ಹಿಂಗಾದ್ರಿ? ಅಂಜಬೇಡ್ರಿ ಮುಖ್ಯಮಂತ್ರಿಗಳೇ, ವ್ಯವಸ್ಥಿತವಾಗಿ ನಿಮ್ಮನ್ನು ಮುಗಿಸ್ಲಾಕ ತಯಾರಾಗಿ ಲೋಕಸಭೆ ನಂತರ ನಿಮ್ಮನ್ನು ಮನೆಗೆ ಕಳಿಸ್ಬೇಕು ಅನ್ನೋದು ರೆಡಿ ಮಾಡ್ಕೊಂಡು ಕೂತಾರೆ. ಆದ್ರೆ ನೀವು ಮಾತ್ರ ಹಿಂಗೆ ಸ್ಟ್ರಾಂಗ್ ಆಗಬೇಕು. ಎಲ್ಲ ನೆನ್ಕರ್ಗೆ ಹಾಕ್ರಿ.